ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿನ್ನೆ mahalaya ಎಲ್ಲ ಆಯಿತಾ? ಇವತ್ತು ನಿನ್ನೆ ಆಲ್ಮೋಸ್ಟ್ ಒತ್ತಾರೆ ಎಲ್ಲ ಆಗಿದೆ. ಇವತ್ತಿನ್ನು ಒತ್ತಾರೆ ಪ್ರೋಗ್ರಾಮು. ಆಮೇಲೆ ಇವತ್ತು ನಮಗೆ ತಿಂಡಿಗೆ ನಿನ್ನೆಯ ಶೇಷ, ಇವತ್ತಿನ ವಿಶೇಷ ಚಿತ್ರಾನ್ನ. ಆಬ್ವಿಯಸ್ಲಿ ಎಲ್ಲರ ಮನೆಯಲ್ಲಿ ಸಹ ಹಾಗೆ, ಗೊತ್ತಿಲ್ಲ ನಮಗೆ, ನಮ್ಮ ಮನೆಯಲ್ಲಿ ಮಾತ್ರ ಹಾಗೆ ಆಯಿತಾ. ನಮಗೆ ವೇಸ್ಟ್ ಮಾಡಲಿಕ್ಕೆಲ್ಲ ಮನಸ್ಸಿಲ್ಲ. ಆಮೇಲೆ ನೀವು ಕುರೆ ಅಂತೆಲ್ಲ ತಿಳ್ಕೊಳ್ಬೇಡಿ ಆಯಿತಾ. ಚಿತ್ರಾನ್ನಕ್ಕೆ ಅದರದ್ದಾದ ಮರ್ಯಾದೆ ಉಂಟು. ಸೊ ನಮಗೆ ಇವತ್ತು ಚಿತ್ರಾನ್ನ. ಹಾಗೆ ಮಗನನ್ನು ಬೇಗ ಬೇಗ ಎಬ್ಬಿಸಿ ಇನ್ನು ಶಾಲೆಗೆ ಕಳಿಸ್ಬೇಕು ಇವತ್ತು, ಅದೊಂದು ಗೌಜಿ ಉಂಟು. ಎದ್ದಿದ್ದಾರೆ, ತೋರಿಸ್ತೇನೆ ನಿಮಗೆ ಯಾವ ಥರ ಎಲ್ಲ ಮಲ್ಕೊಂಡಿದ್ರು ಅಂತ. ಆಮೇಲೆ ಅಲ್ಲಿ ಇಲ್ಲೆಲ್ಲ ಕೆಲಸ ಉಂಟು, ಬಟ್ಟೆ ಮಡಿಸ್ಲಿಕ್ಕೆ ಉಂಟು ಗೊತ್ತುಂಟಾ, ಎಷ್ಟು ಬಟ್ಟೆ ಉಂಟು. ಈಗ ನಾವು ಫಂಕ್ಷನ್ ಅಂತ ಹೇಳಿದ್ರೆ ಅದರ ಮುಂಚೆ ದಿವಸ ಒಗ್ದ ಬಟ್ಟೆ ಎಲ್ಲ ತೋರಿಸಿದ್ದಲ್ಲ, ಅದನ್ನೆಲ್ಲ ಮೇಲೆ ನಮ್ಮ ಮನೆ ಉಪ್ಪರಿಗೆಲ್ಲ ಒಣಗ್ಲಿಕ್ಕೆ ಹಾಕಿದ್ದೇನೆ, ಅದೆಲ್ಲ ಒಣಗಿದೆ ಆಯ್ತು. ಅದನ್ನೆಲ್ಲ ತಂದು ಇವತ್ತು ಮಡಚಿಡುವ ಪ್ರೋಗ್ರಾಮ್. ಎಷ್ಟು ಬಟ್ಟೆ ಉಂಟು ಗೊತ್ತುಂಟಾ. ಸೊ ಅದನ್ನೆಲ್ಲ ಮಡಚಿಡಬೇಕು. ಎಲ್ಲ ಮಾಡ್ತಾ ಮಾಡ್ತಾ ಕೆಲಸವನ್ನು ನಿಮಗೆ ತೋರಿಸ್ತೇನೆ. ಫಸ್ಟಿಗೆ ಮಗನನ್ನು ಶಾಲೆಗೆ ಹೊರಡಿಸುವ ಕಾರ್ಯಕ್ರಮ. ಬೆಳಿಗ್ಗೆ ಬೆಳಿಗ್ಗೆ ಅಣ್ಣ ಎಲ್ಲಿ ಹೋದ ಅಂತ ನೋಡಿದ್ರೆ ಅಲ್ಲಿ ಮಲಗಿಕೊಂಡಿದ್ದ ಅಣ್ಣ ಇಲ್ಲಿ ಬಂದಿದ್ದಾನೆ. ಓಹೋ ಹೋ ಹೋ, ಇದು ಎಂತ ಮಾರಾಯ, ತಂಗಿ ಮೇಲೆಲ್ಲ ಮನೆಗಿದ್ದೆ ಪುಟ್ಟಣ್ಣ. ಈ ಮಕ್ಕಳಿದ್ರೆ ಉಂಟಲ್ಲ, ಎಷ್ಟು ಜಾಗ ಇದ್ರೂ ಸಾಕಾಗೋದಿಲ್ಲ ಆಯ್ತಾ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಎಲ್ಲ ಮಲಗ್ತಾರೆ.
ಆಚೆ
ಎಂತ ಮಗ
ನಂಗೆ ಆಚೆ ಬೇಕು,
ನೀನು ಆಚೆ ಇತ್ತಿದೆ, ಈಗ ಎಂತ ಹುಡುಕುದು ನೀನು?
ತಂಗಿ ಆಚೆ ಮಲಗಿತ್ತು,
ಎಂತಕ್ಕೆ?
ನನಗೆ ಜಾಗ ಬೇಕು ರೀ.
ಅವನಿಗೆ ಜಾಗ ಬೇಕು, ತಂಗಿನ ಆಚೆ ಮಲಗಿಸು. ಈಗ ಹೀಗೆ ಮಲಗಿಸಿದ್ರೆ ಇನ್ನೊಂದು ಸ್ವಲ್ಪ ತಪ್ಪಾಗ ಹೀಗಿರ್ತಾನೆ ಅವನು. ಆ
ತಂಗಿ ನನಗೆ ಜಾಗ ಮಾಡು,
ಎಂತ ಮಾಡಬೇಕು?
ಸಾಕು.
ಸಾಕಪ್ಪ, ಇಷ್ಟು ಜಾಗ ಇದ್ದಲ್ಲ.
ತಂಗಿಗೆ ಬೇರೆ.
ಹ್ಞೂ, ತಂಗಿಯನ್ನು ಬೇರೆ ಮಲಗಿಸುವ.
ಈ ಸಣ್ಣ ಮಕ್ಕಳನ್ನು ಎಬ್ಬಿಸಿ, ಅವರನ್ನು ಸ್ನಾನ ಮಾಡಿಸಿ, ಅವರಿಗೆ ತಿಂಡಿ ತಿನ್ನಿಸಿ, ಅವರ ಕೆಲಸಗಳನ್ನೆಲ್ಲ ಮುಗಿಸಿ ಶಾಲೆಗೆ ಕಳಿಸೋ ಹೊತ್ತಿಗುಂಟಲ್ಲ ತಾಯಂದಿರಿಗೆ ಉಫ್ ಅಂತಾಗಿರ್ತದೆ ಆಯಿತಾ.
ಈಗ ಯಾರೊಟ್ಟಿಗೆ ಶಾಲೆಗೆ?
ಅಜ್ಜನೊಟ್ಟಿಗೆ.
ಅಪ್ಪನೊಟ್ಟಿಗೆ ಯಾಕೆ ಹೋಗ್ಲಿಲ್ಲ?
ಅಪ್ಪನಿಗೆ ಲೂಟಿ ಮಾಡ್ತದೆ, ಲೂಟಿ ಹೋಗುದಿಲ್ಲ.
ಎಂತ ಮಾಡ್ತಾರೆ ಅದಕ್ಕೆ? ಮತ್ತೆ ಯಾರೊಟ್ಟಿಗೆ ಹೋಗುದು?
ಈಗ ಅಜ್ಜ ಹೋಗಿ ಆಯ್ತು,
ಇಲ್ಲ.
ಹೋಗಿ ಆಯ್ತು ನೋಡಲ್ಲಿ ಇಲ್ಲ.
ಅಲ್ಲಿ.
ನೋಡು ಅಜ್ಜನ ಎಂಥದ್ದು ಇಲ್ಲ ಅಲ್ಲಿ ಸಾಮಾನೆಲ್ಲ, ಅಜ್ಜ ಹೋಗಿ ಆಯ್ತು.
ಅಜ್ಜಿ ಇದ್ದವು.
ಎಲ್ಲಿ?
ಅಲ್ಲಿ.
ರಾಮ್ ರಾಮ್.
ರಾಮ್ ರಾಮ್.
ಪುಟ್ಟತ್ತೆಗೆ ರಾಮ್ ರಾಮ್ ಹೇಳಿದ್ದಿಲ್ಲ ಎಂದು.
ರಾಮ್ ರಾಮ್.
ಎಲ್ಲಿದ್ದು ಪುಟ್ಟತ್ತೆ?
ಅಲ್ಲಿದ್ದ ಊಟಕ್ಕೆ ರಾಮ್ ರಾಮ್.
ಹಾಂ, ಮತ್ತೆ?
ರಾಮ್ ರಾಮ್.
ಹ್ಞೂ ಹ್ಞೂ ಈಗ ಇದು ಬ್ಯಾಗಲ್ಲಿ ಇಪ್ಪದು ಎಲ್ಲ ಯಾರ್ಯಾರು ಹಿಂಗೆ?
ನನಗೆ ಧ್ವನಿಗೆ ತೇಜಸ್ಸಿಂಗೆ.
ಹಾಂ ಹಾಂ ಹಾಂ, ಮತ್ತು ಮಾತಾಜಿಗೂ ಇದ್ದಾರಲ್ಲಿ. ಹ್ಞೂ ಸರಿ, ರಾಮ್ ರಾಮ್.
ರಾಮ್ ರಾಮ್.
ಹಾಂ, ಮತ್ತೆ ಕಾಮ ಹ್ಞೂ ಹ್ಞೂ
ಕಾಮ. ಕಾಮ.
ಇಬ್ಬರು ಮಕ್ಕಳಿಗೂ ಪುಟ್ಟತ್ತೆ ಅಂತ ಹೇಳಿದ್ರೆ ಆಯಿತು. ಪುಟ್ಟತ್ತೆ ಅಂತ ಹೇಳಿದ್ರೆ ನನ್ನ ಗಂಡನ ಸಣ್ಣ ತಂಗಿ ಆಯಿತಾ. ನನ್ನ ಮಗ ಸಣ್ಣದಿರುವಾಗ ಈ ನನ್ನ ಅತ್ತೆಗೆ ಅಂದರೆ ಇವಳ ಎಲ್ಲ ಬಟ್ಟೆಗಳಿಗೆ ಕಣ್ಣು ಹಾಕ್ತಿದ್ದ. ಅವಳು ಯಾವ ಬಟ್ಟೆ ಹಾಕಲಿ, ಡೈಲಿ ವೇರ್ ಹಾಕಲಿ, ಹೊಸತು ಹಾಕಲಿ, ಅದರ ಮೇಲೆಲ್ಲ ಕಣ್ಣು, ಅದನ್ನೆಲ್ಲ ಹಿಂದೆ ಮುಂದೆ ತಿರುಗಿಸಿ ಎಲ್ಲ ನೋಡೋದು, ತನಗೆ ಬೇಕು ಅಂತ ಮಾಡೋದು ಮಾಡ್ತಿದ್ದ. ಈಗ ಇವಳ ಸರದಿ ಆಯಿತಾ. ಇವಳು ಹುಡುಗಿಂತೂ ಸರಿ ಗೊತ್ತಾಗ್ತದೆ. ಅವಳ ಕಿವಿ ಬೆಂಡು, ಅವಳೇನಾದರೂ ಹೊಸತು ಚಿನ್ನ ಹಾಕಿದರೆ ಅದನ್ನೆಲ್ಲ ಎಳೆದು ಎಳೆದು ನೋಡೋದು, ಅದನ್ನು ತನಿಖೆ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ನಮಗೊಂಥರ ನಗು ಬರೋದು, ನಾವೆಲ್ಲ ನಗಾಡ್ತಾ ಇರ್ತೇವೆ. ಪುಟ್ಟತ್ತದೆಲ್ಲ ನಿಮಗೆ ಆಯಿತು, ನಿಮಗಿಬ್ಬರಿಗೆ ಇರೋದು ಅಂತ ಹೇಳಿ ಅವರನ್ನು ನೆಗಾಡ್ತಾ ಇರ್ತೇವೆ. ಒಂಥರ ಅದು ರಕ್ತದಲ್ಲೇ ಬಂದಂತಹ ಬಾಂಧವ್ಯ ಅಂತ ಹೇಳ್ಬೋದಾಯ್ತು ಅವ್ರದ್ದು. ಇವರ ಹೆಸರು ಸರಸ್ವತಿ ಅಂತ ಆಯಿತಾ. ನನ್ನ ಮಗಳ ನಾಮಕರಣದ ವ್ಲಾಗಲ್ಲೆಲ್ಲ ನಾನು ಆಲ್ರೆಡಿ ಹೇಳಿದ್ದೇನೆ. ಇವರು ಸುಮಾರು ನಲ್ವತ್ತೈವತ್ತು ವರ್ಷದಿಂದ ನಮ್ಮ ಮನೆಗೆ ಕೆಲಸಕ್ಕೆಲ್ಲ ಬರ್ತಿದ್ದಾರೆ ಆಯಿತಾ. ಇವರಿಗೆ ಸುಮಾರು ಸಂಧಿ ಚುಟುಕಗಳು, ಆಮೇಲೆ ನೇಜಿ ನೆಡುವಾಗ ಹೇಳ್ತಾರಲ್ಲ ಪದ್ಯ, ಅದೆಲ್ಲ ಬರ್ತದೆ ಆಯಿತಾ.
ಹಾಂ,
ಚಪ್ಪರದೊಳಗೆ ಚಾಪೆ, ಮಂಟಪದೊಳಗೆ ದೀಪ, ತಲೆ ಸುತ್ತ ಗೇದಾಗೆ, ಮನೆ ಸುತ್ತ ಮಲ್ಲಿಗೆ, ಬಾರೋ ಅತ್ತಿಗೆ ಬಾರೋ. ಚಿನ್ನದ ಕೈಯೊಳಗೆ ಮುತ್ತು ಮಾಣಿ ಸವ ತುಂಬಿ ಮಗಳ ಕೈ ಎತ್ತಿ ಕೊಡುತ್ತೇನೆ ನಾನು. ಆರು ವರುಷ ಹಗಲಿಲ್ಲ, ನೆತ್ತಿಗೆ ಸಿರಿಯೆಣ್ಣೆ ಇಲ್ಲ, ಮಗಳ ಕೈ ಎತ್ತಿ ಕೊಡುತ್ತೇನೆ ನಾನು. ಆರಾರು ಹನ್ನೆರಡು ವರ್ಷ ಹಗಲಿಲ್ಲ, ಏಳು ಪರಗೆಯಿಂದ ಹಾಸಿಗೆಯಿಂದ ಒಳಗೊಂಡವಳು ನನ್ನ ಮಗಳು.
ನೋಡು ಮಗಳು ಈಗಲೇ ಕಣ್ಣೀರು ಹಾಕ್ಸುತ್ತಿನ್ನು ಸಜ್ಜಿ.
ಅಜ್ಜ ಅಜ್ಜನಿಗೆ ಬಾಲ ಮುದ್ದಾಟದ ಮಗಳು, ಚಂದವಾಗಿ ಸಾಕಿದ ಮಗಳು. ತಂಗಿ ತಾಯಿಗೆ ಬಾಲ ಮುದ್ದಾಟದ ಮಗಳು, ಚಂದವಾಗಿ ಸಾಕಿದ ಮಗಳು. ಇನ್ನು ನೀವು ಚಂದವಾಗಿ ನೋಡಿಕೊಳ್ಳಬೇಕು, ನಾನು ಕೈ ಎತ್ತಿ ಕೊಡುತ್ತೇನೆಂದು.
ಹಾ ನೋಡು.
ನಾನು ಹೇಳಿದ್ದೆಲ್ಲ ಚೆರು ಮತ್ತು ಅನ್ನ ಮಾಡಿದ ಪಾತ್ರವನ್ನು ಆಯಾಯ ದಿವಸ ತೊಳಿಲಿಕ್ಕಿಲ್ಲ ಅಂತ ನನ್ನ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ, ಮಹಾಲಯದ ಬ್ಲಾಗಲ್ಲಿ. ಅದನ್ನು ಇಲ್ಲಿ ತೊಳಿತಾ ಇದ್ದಾರೆ ನೋಡಿ. ಅವರಿಗೆ ನಗು ಬರ್ತದೆ ನಾನು ಮೊಬೈಲ್ ಹಿಡ್ಕೊಂಡು ವಿಷಯ ಹೇಳಲಿಕ್ಕೆ ಹೋಗುವಾಗ. ಪಾಪ ಅವ್ರು ಹಳೆ ಕಾಲದವರಲ್ಲಿ, ಇವರಿಗೆ ಎಂತ ಈಗಿನವರಿಗೆ ಮಂಡಿ ಸಮಯ ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಎಂತ ಒಂದು ಮಾಡ್ತಾರೆ ಅಂತ. ಅವರಿಗೆ ಹಾಗನ್ನಿಸೋದು ಸಹಜ, ಅವರು ಬೆಳೆದು ಬಂದ ಜೀವನ ಪದ್ಧತಿಯೇ ಬೇರೆ, ನಮ್ಮದು ಎಲ್ಲ ಡಿಜಿಟಲ್ ಯುಗ. ಇರಲಿ ಪರವಾಗಿಲ್ಲ, ಬಟ್ ನಿಮಗೆಲ್ಲ ಒಂದು ವಿಷಯ ಗೊತ್ತಾಗ್ತದಲ್ಲ ಹೀಗುಂಟು ಕ್ರಮ ಅಂತ ಹೇಳಿ ಅದನ್ನು ತೋರಿಸ್ತಾ ಇದ್ದೇನೆ ಅಷ್ಟೇ. ಅದನ್ನು ಚೆರುವಿನ ಉರುಳಿ ಅಂತ ಕರೆಯುವುದು ಅದನ್ನು. ಅದನ್ನು ಮತ್ತೆ ಆ ಅನ್ನ ಬೇಯಿಸಿದ ಪಾತ್ರವನ್ನು ಇವತ್ತು ತೊಳೆಯುವುದು. ಆಮೇಲೆ ನೋಡಿ, ನಿನ್ನೆ ತೊಳೆದಿಟ್ಟಂತಹ ಪಾತ್ರಗಳೆಲ್ಲ ರಾಶಿ ಬಿದ್ದಿದೆ ಒಣಗ್ಲಿಕ್ಕಿಟ್ಟದ್ದು, ಅದನ್ನೆಲ್ಲ ಒರೆಸಿಡ್ಬೇಕಷ್ಟೇ. ಆಲೋಚನೆ ಮಾಡೋದಾಯ್ತಾ, ಈ ಕೆಲಸ ಆದ ನಂತರ ಇದನ್ನು ಮಾಡಿಕೊಂಡು ಹೋಗುವ ಅಂತ ಹೇಳಿ. ಆಗ ನನ್ನ ಮಗಳದ್ದೇ ಬೇರೆ ಲೆಕ್ಕಾಚಾರ, ಅವಳು ಇನ್ನೊಂದು ಕೆಲಸ ರೆಡಿ ಮಾಡಿರ್ತಾಳೆ. ಅವಳ ದಿನಚರಿಯನ್ನು ಅವಳು ನೋಡ್ಬೇಡ್ವಾ, ಮೋಷನ್ ಮಾಡೋದು, ಮೂತ್ರ ಮಾಡೋದು, ಅದನ್ನು ಕ್ಲೀನ್ ಮಾಡೋದು, ವಾಪಸ್ ಅವಳಿಗೆ ಎಣ್ಣೆ ಹಚ್ಚಲಿಕ್ಕೆ ಅಂತ ಆಲೋಚನೆ ಮಾಡುವಾಗ ಈ ಥರ ಮಾಡಿ ಇಟ್ಟಿದ್ದಾಳೆ. ಬಟ್ಟೆ ರಾಶಿ ಹಾಕೊಂಡು ಕೂತಿದ್ದೇನೆ ಆಯ್ತಾ, ಮಡ್ಚಿಡ್ಬೇಕಲ್ಲ, ಅಲ್ಲಿಂದಲೇ ತಗೊಂಡು ಹೋಗಿ ಹಾಕ್ಲಿಕ್ಕೆ ಆಗೋದಿಲ್ಲ. ನೆನೆಸಿದಾಗೆ ಕೆಲಸ ಸಾಗುದೇ ಇಲ್ಲ ಆಯ್ತಾ. ಅದರಲ್ಲೂ ಸಣ್ಣ ಮಕ್ಕಳಿದ್ರಂತೂ ಕೇಳುವುದೇ ಬೇಡ. ನಾವು ನೆನೆಸಿದ್ದೇ ಒಂದು, ಅವರು ನಮಗೆ ಮಾಡಿಕೊಡೋದೇ ಇನ್ನೊಂದು ಅಂತ ಆಗ್ತದೆ. ಹಾಗೆಲ್ಲ ನಾವೇನೋ ಒಂದು ನೆನೆಸ್ತಾ ಹೋಗ್ತೇವೆ, ಆದರೆ ದೇವರದ್ದು ಒಂದು ಲೆಕ್ಕಾಚಾರವೇ ಬೇರೆ ಅಂತ ಮಾತಾಡ್ತೇವಲ್ಲ, ಹಾಗೆ ಆಯ್ತಾ ತಾಯಿಯಂದಿರಿಗೆ. ಅವರೇನೋ ಕೆಲಸವನ್ನು ನೆನೆಸ್ಕೊಂಡು ಹೋಗ್ತಾ ಇರ್ತಾರೆ, ಆಗ ನಮ್ಮ ಮಕ್ಕಳು ಅವರ ಕೆಲಸವನ್ನು ರೆಡಿ ಮಾಡಿಟ್ಟಿರ್ತಾರೆ ನಮಗೆ. ಹಾಗೆ ಈಗ ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೇನೆ, ಅವಳಿಗೆ ಎಣ್ಣೆ ಹಚ್ಚಿದ್ದೇನೆ. ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಡ್ಲಿಕ್ಕೆ ಉಂಟಲ್ಲ, ಆ ಟೈಮಲ್ಲಿ ಬಟ್ಟೆ ಮಡಿಸ್ತಾ ಇದ್ದೇನೆ. ನನ್ನ ಪಕ್ಕದಲ್ಲೇ ಕೂತ್ಕೊಳ್ಸಿದ್ದೇನೆ, ಕೂತ್ಕೊಳ್ಸಿದ್ದಲ್ಲ ಮಲಗಿಸಿದ್ದೇನೆ. ಅವಳಿಗೆ ಒಂದಷ್ಟು ಆಟ ಸಾಮಾನು ಹಾಕಿ ಬಿಟ್ಟಿದ್ದೇನೆ. ಅವಳು ವೈ ಅಂತ ಹೇಳುವ ಮೊದಲು ಇದನ್ನೆಲ್ಲ ಮಡಚಿಡಬೇಕು. ಎಷ್ಟು ಬಟ್ಟೆ ಉಂಟು ಗೊತ್ತಾ? ನೀವು ನನ್ನ ಲಾಸ್ಟ್ ಬ್ಲಾಗಲ್ಲೆಲ್ಲ ನೋಡಿದ್ರಲ್ಲ, ಹ್ಞೂ ನಾನು ಬಟ್ಟೆ ಒಗೆದು ಬಟ್ಟೆ ಒಗೆದು ಇದೇ ಹೇಳ್ತಾ ಇದ್ದೆ. ಅದು ಸುಮಾರು ಉಂಟು ಮಡಚಿಡ್ಲಿಕ್ಕೆ. ನಿನ್ನೆ ಬೇರೆ ಫಂಕ್ಷನ್ ಇತ್ತು, ಮಡಚಿಡ್ಲಿಲ್ಲ. ಇವತ್ತು ಮಡಚಿಡುವ ಕಾರ್ಯಕ್ರಮ ಆಗ್ತಾ ಉಂಟು. ಉಫ್, ಸಾಕಾಗ್ತದೆ ಆಯ್ತಾ ಫಂಕ್ಷನ್ ಅಂತ ಹೇಳುವಾಗ. ಮನೆಯಲ್ಲಿ ಫಂಕ್ಷನ್ ಅಂತ ಹೇಳಿದರೆ ಹೇಗೆ ಖುಷಿಯೋ, ಆದರೆ ನೆಕ್ಸ್ಟ್ ಅದನ್ನೆಲ್ಲ ವಾಪಸ್ ಯಥಾಸ್ಥಾನಕ್ಕೆ ತಲುಪಿಸುವ ಕೆಲಸ ಉಂಟಲ್ಲ, ಅಷ್ಟೇ ಪ್ರಾಮುಖ್ಯ ಆಗಿರ್ತದೆ ಆಯ್ತಾ. ಈಗ ಬಟ್ಟೆ ಮಡಿಸಿಡುವ ಕಾರ್ಯಕ್ರಮ. ಮೈಯಲ್ಲಿರುವ ಎಣ್ಣೆ ಎಲ್ಲ ನೆಲಕ್ಕಾಗ್ತದೆ ಅಂತ ಹೇಳಿ ನಾನಿಲ್ಲಿ ಚಂದ ಮಾಡಿ ಬಟ್ಟೆ ಎಲ್ಲ ಹಾಕಿ ಮಲಗಿಸಿದ್ರೆ, ಇವಳು ನೋಡಿ ಏನು ಮಾಡಿದಾಳೆ ಅಂತ. ಮಲಗಿದಲ್ಲಿಂದ ಆ ಹಾಳೆಯನ್ನು ತೆಗೆದು ಅದನ್ನು ಆಚೆ ಹಾಕಿ, ಅದು ಎಣ್ಣೆ ಹಚ್ಚುವ ಹಾಳೆ ಅದನ್ನು ಆಚೆ ಹಾಕಿ, ಆಟ ಸಾಮಾನನ್ನು ಈಚೆ ಹಾಕಿ ಲಾಗ ಹಾಕ್ತಾ ಇದ್ದಾಳೆ. ಹೇ ಪುಟ್ರಾಣಿ,
ಹಾ, ಬಟ್ಟೆ ಎಲ್ಲ ಎಂತ ಮಾಡಿದ್ದು? ಹಾ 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 ಗೌಜಿ. ಮಕ್ಕಳು ಕೌಚುವಲ್ಲಿವರೆಗೆ ಎಣ್ಣೆ ಹಚ್ಚಿದ್ರೆ ಚಂದ ಇರ್ತದೆ ಆಯ್ತಾ. ಕೌಚಿ ಆದ ನಂತರ ಅವರಿಗೆ ಆಟ ಶುರು ಮಾಡ್ತಾರಲ್ಲ, ಆಮೇಲೆಲ್ಲ ಎಣ್ಣೆ ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ. ಅದು ಎಲ್ಲ ನೆಲದಲ್ಲಿ ಎಲ್ಲೆಲ್ಲಿ ಆಟ ಆಡ್ತಾರೆ, ಅವರ ಆಟ ಸಾಮಾನಲ್ಲೇ ಇರ್ತದೆ, ಅವರ ಮೈ ಮೇಲೆ ಇರುವುದಿಲ್ಲ. ಆಮೇಲೆ ಹೋಯ್ತು, ಎಲ್ಲ ಹೋಯ್ತು. ಇಲ್ಲಿ ಕಾಣ್ತದ ಇಷ್ಟು ಗ್ಲಾಸನ್ನು ನೀರು ಒರೆಸಿಟ್ಟಾಯ್ತಾ. ಅಷ್ಟಾಗುವಾಗ ಇವಳದ್ದು ರಾಗ ಮಾಲಿಕೆ ಶುರುವಾಯಿತು. ಆ ಅಮ್ಮ ನನ್ನ ಕಡೆ ಇಲ್ಲ, ಕೆಲ್ಸಕ್ಕೆ ಹೊರಟಿದ್ದಾಳೆ ಅಂತ ಆ ಆ ಮಲಗಿಸುವ ಕಾರ್ಯಕ್ರಮ ಆಗ್ತಾ ಉಂಟು. ನಾನು ಜೋಗುಳ ಹೇಳೋದ್ರೊಟ್ಟಿಗೆ ಅವಳು ಸಹ ಅಂತ ಹೇಳ್ತಿದ್ದಾಳೆ. ಸ್ವಲ್ಪ ಅತ್ತೆಗೆ ಉಪಕಾರ ಆಗಲಿ ಅಂತ ನಾನು ಒರೆಸ್ಲಿಕ್ಕೆ ಹೊರಟದ್ದು, ಈ ಪಾತ್ರೆಗಳದ್ದೆಲ್ಲ ಚಂಡಿ ತೆಗಿಲಿಕ್ಕೆ ಹೊರಟದ್ದು. ಇವಳು ಬಿಡಬೇಕೆ? ಹಾಂ, ಅಮ್ಮನ ಗಮನ ಬೇರೆ ಕಡೆ ಹೋದಾಗ ಅವಳ ಕಡೆ ಹೇಗೆ ಹೇಳ್ಕೊಳ್ಬೇಕು ಅಂತ ಅವಳಿಗೆ ಗೊತ್ತುಂಟು. ಆ ಮಲಗು ಮಲಗು. ಜೋ ಜೋ ಶ್ರೀಕೃಷ್ಣ ಪರಮಾನಂದ, ಜೋ ಜೋ ಶ್ರೀಕೃಷ್ಣ ಪರಮಾನಂದ, ನಂದ ಗೋಪಿಯ ಕಂದ ಬಾಲ ಮುಕುಂದ, ಜೋ ಜೋ. ಅವಳು ಕೈ ಕಾಲು ಕುಣಿಸಿಕೊಂಡು ಡ್ಯಾನ್ಸ್ ಮಾಡೋದ್ರಲ್ಲಿ ಬ್ಯುಸಿ. ಅವಳಿಗೆ ಆರಾಮಾಗಿದೆ, ಅವಳಿಗೆ ಏನು ಅಲ್ಲದ ನಗು ಬೇರೆ ಅದರಲ್ಲಿ. ಮಗ ಶಾಲೆಯಿಂದ ಬಂದಿದ್ದಾನೆ. ಬಂದು ಇಲ್ಲಿ ನೋಡಿ ಆಟ ಆಡ್ಲಿಕ್ಕೆ ಕೂತಿದ್ದಾರೆ ಅಣ್ಣ ತಂಗಿ ಇಬ್ರು. ಇವಳಿಗೆ ಅವನ ಕೈಯಲ್ಲಿ ಏನುಂಟು ಅದೇ ಬೇಕಾಯ್ತಾ. ಅವನಿಗೂ ಹಾಗೆ, ತಂಗಿಗೆ ಕೊಡುದಿಲ್ಲ ಅಂತ ಕೊಡ್ತಾನೆ, ಕೊಡುದಿಲ್ಲ ಅಂತಲ್ಲ, ಬಟ್ ಅವನಿಗೆ ಸಹ ಆಟ ಆಡ್ಬೇಕು ಅಂತ ಆಗ್ತದಲ್ಲ.
ದೇಶ ಲಾರಿ ಬಂದಿದೆ,
ಇದು ಇವನಿಗೆ ನಿನ್ನೆ ಹೊಸತ್ತು ಸಿಕ್ಕಿದ ಆಟ ಸಾಮಾನು, ನನ್ನ ಗಂಡನ ಸಣ್ಣ ಸೋದರತ್ತೆಗೆ ತಂದು ಕೊಟ್ಟದ್ದು. ಅದರಲ್ಲಿ ಆಟ. ಈಗ ಯಾವುದಾದ್ರೂ ಮಕ್ಕಳಿಗೆ ಹೊಸ ವಸ್ತು ಸಿಕ್ಕಿದ್ರೆ ಹಾಗೆಲ್ಲ, ಮತ್ತೆ ಅದರಲ್ಲೇ ಆಟ ಇನ್ನೊಂದು ಸಿಗುವಲ್ಲಿವರೆಗೆ.
ಲಾರಿ ಬಂದಿದ್ದೆ. ಯಾ ಕುಂದೇಂದು ಹಾರ ಅವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೇಣ ದರಬಂದಿತ ಕರ ಯಾ ಶ್ವೇತ. ಅಮ್ಮ, ನಂಗೆ ಇದೆಲ್ಲ ಹೋಯ್ತು.
ಹಾ
ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಸುತ ಶಂಕರ ಚತುರ್ಥಿ ದೇವೇಶ ಜನಕರು ದೇವೇಶ ಸದಾ ಪೂಜಿತ ವಂದೇ ಸಾಮಾನ್ ಪಾತು ಸರಸ್ವತಿ ಭಗವತಿ ದುರ್ಗೇಶ
ಹ್ಮ್ ಸಾಮಾನ್ ಓ ತೋರಿಸು. ಹೌದಲ್ಲ, ತುಂಬ ಆಗಿದಾ? ಈಗ ಎಲ್ಲಿ ಅನ್ಲೋಡ್ ಮಾಡುದು?
ಅದಾಚರಣೆ ಹಿಂಗೆ
ಹಾ ಮಾಡು ಮಾಡು,
ಗಾಡಿ ಹೋಗ್ತಾನೆ.
ಹಾ ಮಾಡಿ ಬಾ.
ನಾನು ಈಜಾಡಲು
ತಾಯಿ ಆದವಳು ಹಾಗೆ ಆಯ್ತಾ, ಅವಳೆ ಅವಳಿಗೆ ರೆಸ್ಟ್ ಸಿಗುವುದೇ ಕಡಿಮೆ. ಅವಳು ತನ್ನನ್ನು ತಾನು ತನ್ನ ಮಕ್ಕಳಿಗೋಸ್ಕರ ಸಂಪೂರ್ಣವಾಗಿ ಅರ್ಪಿಸಿಟ್ಟಿರ್ತಾಳೆ.
ರಾಮೇಶ್ವರಿ ಗಾಡಿ ಕೇಳ
ತನಗೇನು ಬೇಕು ತನಗೇನು ಬೇಡ ಅಂತ ಹೇಳಿ ಯೋಚನೆ ಮಾಡುವುದನ್ನು ಕಡಿಮೆ ಮಾಡಿರ್ತಾಳೆ.
ದೊಡ್ಡೋಳು
ಟೋಟಲಿ ಅವಳು ಮಕ್ಕಳಿಗೋಸ್ಕರವೇ ಬದುಕುದು ಅಂತ ಆಗ್ತದೆ, ಒಂದು ದಾರಿ ಅವರನ್ನ ಒಂದು ದಾರಿಗೆ ತರುವಲ್ಲಿವರೆಗೆ. ಏನು ಹೇಳ್ತೀರಾ?
ಗಾಡಿದೆ. ಶರಣ್ಯ ಚಂದ್ರದೇವಿ
ಊಟದ ಚಾಪೆ ಮಡಿಸ್ತಾ ಇದ್ದೇವೆ ಆಯ್ತಾ. ಪಾತ್ರದ ವಿಲೇವಾರಿ ಎಲ್ಲ ಅತ್ತೆ ಮಾವ ಇಬ್ರು ಸೇರಿ ಮಾಡಿದ್ರು. ನಾನು ಎರಡೆರಡು ಸಲ ಹೋಗಿ ನಾನು ಎರಡೆರಡು ಸಲ ಸಹ ಫೇಲ್. ಅದನ್ನು ಮಾಡಲಿಕ್ಕೆ ಮಗಳು ಬಿಡಲೇ ಇಲ್ಲ. ಹ್ಮ್ ಅತ್ತೆ ಮಾವನೇ ಮಾಡಿದ್ರು ಕೊನೆಗೆ. ಅವರೇ ಮಾಡೋದೇ ಇಲ್ಲ ಕೆಲಸ, ನಾನೊಂದು ಅಳಿಲ ಸೇವೆ ಅಷ್ಟೇ, ಅದು ಸಹ ಆಗ್ತಾ ಇಲ್ಲ ಇತ್ತೀಚೆಗೆ. ಹಾಗಾಗಿ ನನ್ನ ಮಗ ನನಗೀಗ ಊಟದ ಚಾಪೆ ಒಮ್ಮೆ ಗಾಳಿಗೆ ಹಾಕಿದ್ದೆವು, ಅದನ್ನು ಮಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಹ್ಮ್ ನೋಡಿ, ಅವನು ಇದ್ದ ಶ್ಲೋಕ ಶಾಲೆಯಲ್ಲಿ ಹೇಳಿಕೊಟ್ಟ ಎಲ್ಲ ಶ್ಲೋಕವನ್ನು ಹೇಳಿಕೊಂಡು ಮಡಿಸ್ತಾ ಇದ್ದಾನೆ.
ಜ್ಞಾನಂ ಚತುರ್ಧಿರಂ ಪ್ರಸನ್ನ ಐ ಸರ್ವೈ ನೋಪಶಾಂತೈ ಗುರು ಸರ್ಮ ಗುರು ವಿಶ್ ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ
ಗುರುವೇ ನಮಃ.
ಗುರುವೇ ನಮಃ. ಸರ್ವಮಂಗಲ ಮಂಗಲ್ಯೆ ಶಿವ ಸರ್ವ
ಜೋರು ಹೇಳು.
ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕದೇವಿ ನಾರಾಯಣಿ ನಮೋಸ್ತುತೆ.
ಹಾ ಸರಿ. ಹಾ
ರತ್ನಾಕರ ದೌತಬರ ಹಿಮಾಲಯ ಕಿರೀಟಿನಿ ಪ್ರಮಲ ಶ್ರೀರತ್ನಾಯ ಅಂದೇ ಭಾರತ ಮತರಂ ಭೂ ಶಾಂತಿ ಆನಂದಂ ಶಾಂತಿ ಆನಂದಂ ಶಾಂತಿ
ಹ್ಮ್ ಹ್ಮ್ ಚಂದ ಮಾಡಿ, ಯಾಕೆ ಇಲ್ಲ ವಾಪಸ್ ಮಾಡ್ಸಕ್ಕಾಗ್ತೋ? ಹ್ಮ್
ನೋಡಿದೆ.
ಹ್ಮ್ ಹ್ಮ್
ಓಂ ಭೌ ಶಾಂತಿ ಆಮಂ ಶಾಂತಿ ಶಾಂತಿ.
ಹ್ಮ್ ನನಗೂ ಕೇಳಿದಾಗಾಯ್ತು.
ವಚನ ಉತ್ತರ ಉತ್ತರ.
ಕೇಳ್ತದ ನನಗೂ ಕೇಳಿಕೊಂಡು ಸ್ವಲ್ಪ ಸುಲಭ ಆಯಿತು. ಮಕ್ಕಳ ಹೆಲ್ಪ್ ಮಾಡುದು ಅಂತ ಹೇಳಿದ್ರೆ ಗೊತ್ತುಂಟಲ್ಲ ಅಮ್ಮ ಆದವರಿಗೆ ಕೆಲಸಕ್ಕಿಂತ ಡಬಲ್ ಕೆಲಸ ಆಗೋದೇ ಹೆಚ್ಚದು. ಮಾಡ್ತಾ ಇದ್ದೇವೆ. ಇದು ಸರಿ ಆಯ್ತಿಲ್ಲ ಮಗ, ವಾಪಸ್ ಮಾಡಿಸುವ.
ಅದೇ ಸಡಂಗ.
ಹಾಂ ಹೇಗೆ? ಬರಿ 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 ಬರಿ.
ಸಿವಿ.
ಆಯ್ತು.
ಊಟ ಬಳೆ, ಊಟದ ಬಳೆ, ಊಟ ಊಟ
ಊಟದ ಚಾಪೆ ಊಟಕ್ಕೆ ಕುಳಿತುಕೊಳ್ಳುವಾಗ ಹಾಕೋದು.
ಊಟಕ್ಕೆ ಊಟದ ಚಾಪೆ, ಊಟದ ಚಾಪೆ, ಊಟದ ಚಾಪೆ, ಊಟದ ಚಾಪೆ, ಊಟದ ಚಾಪೆ, ಊಟದ ಚಾಪೆ.
ಹ್ಮ್ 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 ಹ್ಮ್
ಇದು
ನಮ್ಮನ್ನು ಇಲ್ಲಿಂದ ಅವಳು ನೋಡ್ತಾ ಇದ್ದಾಳೆ. ಅವಳು ಕೈ ಕಾಲು ಕುಣಿಸೋದು ಅಲ್ಲಿಂದ ಬರ್ಲಿಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಮುಂದೆ ಬರ್ಲಿಕ್ಕಾಗೋದಲ್ಲ.
ಸರಿ ಆಯ್ತಿಲ್ಲ. ಅಪ್ಪ ಇಂದು ಲೇಟಾಗಿ ಬಂದದ್ದು.
ಒಳ್ಳೇದಾತು.
ಒಳ್ಳೇದಾತ ಹೇಳೋಣ.
ಎಂತ
ಅಪ್ಪ ಒಳ್ಳೇದಾತ ಹೇಳೋಣ.
ಎಂತಕ್ಕೆ ಒಳ್ಳೇದಾತು? ಒಳ್ಳೆ ಹೇಳ್ತಾನೆ, ರಜ್ಜಲ್ಲಿ ಊಟ ಕಮ್ಮಿ ಆಗ್ತಾನೆ.
ಬೇಡ.
ಒಳ್ಳೇದಾತು.
ಅಲ್ಲ,
ಎಂತಕ್ಕೆ ಒಳ್ಳೇದಾತು ಹೇಳಾಗ?
ನನಗೆ ಬೇಜಾರಾಗಿ ಕೂಗುತ್ತೆ.
ಎಂತ ಸೆಂಟಿಮೆಂಟ್ ಆಗಿ ಡೈಲಾಗ್ ಅನ್ನು ಹೊಡೆದು ಬೇಜಾರು ಮಾಡ್ತಿದ್ದಾನೆ ನನ್ನ ಮಗ.
ಒಳ್ಳೆ ಅಪ್ಪ, ಅಮ್ಮ ಅಮ್ಮ ಅಪ್ಪ ಇಂದು ಲೈಟ್ ಆಗಿ ಬಂದದ್ದು.
ಸೆಂಟಿಮೆಂಟ್ ನೋಡಿ. ಓ ಒಳ್ಳೇದಾತು.
ಒಳ್ಳೆ
ಎಂತಾತು?
ಒಳ್ಳೇದಾಗ್ತದೆ.
ನನ್ನದೇ ಮೆನಿ ವರ್ಷನ್ ಆಯ್ತೆ. ಒಳ್ಳೇದಾಯ್ತು ಅಂತ ಹೇಳ್ಬೇಡಂತೆ, ಅವನಿಗೆ ಬೇಜಾರಾಗಿ ಕೂಗ್ಲಿಕ್ಕೆ ಬರ್ತದಂತೆ. ಇಷ್ಟು ಸಣ್ಣ ಪ್ರಾಯದಲ್ಲಿ ಎಷ್ಟು ಚಂದ ಮಾಡಿ ಡೈಲಾಗ್ ಹೇಳ್ತಿದ್ದಾನೆ, ಹಾರ್ಟಿಗೆ ಟಚ್ ಆಗ್ಬೇಕು ಆ ಥರ ಹೇಳ್ತಾನೆ ಕಳ್ಳ. ಪ್ರತಿ ಶುಕ್ರವಾರ ನಮ್ಮ ಮನೆಯಲ್ಲಿ ರಾತ್ರಿ ಶುಕ್ರವಾರ ಪೂಜೆ ಅಂತ ಇರ್ತದೆ ಆಯಿತಾ, ದುರ್ಗಾ ಪೂಜೆ ಅದು. ಇದಕ್ಕೆ ಮೇಯ್ನು ಕೇಪುಳ ಹೂ ಉಂಟಲ್ಲ, ಅದು ಮೇಯ್ನ್ ಈ ಪೂಜೆಗೆ ಬೇಕಾದದ್ದು. ಹಾಗೆ ಇಲ್ಲಿ ನೋಡಿ ಮಾವ ನೈವೇದ್ಯ ಮಾಡ್ತಾ ಇದ್ದಾರೆ. ನಮಗೆ ಪ್ರತಿ ಶುಕ್ರವಾರ ಈ ಶುಕ್ರವಾರ ಪೂಜೆಗೆ ನೈವೇದ್ಯಕ್ಕೆ ಎರಡು ಕುಡ್ತೆ ಅಕ್ಕಿ ನೈವೇದ್ಯ ಆಗಬೇಕಾಯ್ತಾ. ಹಾಗೆ ಹಾಲು ಮತ್ತು ತೆಂಗಿನಕಾಯಿ ಮತ್ತು ಬೆಲ್ಲ. ತೆಂಗಿನಕಾಯಿ ಬೆಲ್ಲದ ಬದಲು ಏನಾದರೂ ಸಿಹಿ ಮಾಡಿದರೂ ಆಗ್ತದೆ. ಸಿಹಿ ಮಾಡದ ದಿವಸ ನಾವು ಈ ಥರ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಇಡ್ತೇವೆ ನೈವೇದ್ಯಕ್ಕೆ. ಹಾಗೆ ಇಲ್ಲಿ ಮಂಗಳಾರತಿ ಆಗ್ತಾ ಉಂಟು. ಇದಾಗಿತ್ತು ನನ್ನ ಈ ಶುಕ್ರವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ಹೋಗು.
ಇದೆ ಇದೆ.
ಹಾಕುತ್ತೀಯ? ಹಾಕು.
ಹ್ಞೂ.